ವ್ಯೂವರ್ಸ್, ಎಲ್ರಿಗೂ ನಮಸ್ತೆ. Maths Mala Channelಗೆ welcome. ಇವತ್ತು ಒಂದು ವಿಡಿಯೋ ತಂದಿದ್ದೀನಿ, ಅದು SSLC ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಪೇರೆಂಟ್ಸ್ ಏನಾದರೂ ನೋಡ್ತಿದ್ರೆ, ನಿಮ್ಮ ಮಕ್ಕಳು SSLC ವಿದ್ಯಾರ್ಥಿಗಳಾಗಿದ್ದರೆ ತುಂಬ ಯೂಸ್ಫುಲ್ ಆಗುತ್ತೆ. ಅವರಿಗೆ ಈ ವಿಡಿಯೋನ ತಲುಪಿಸಿ. ಸೊ ಸ್ಕೋರಿಂಗು ಚೆನ್ನಾಗಾಗತ್ತೆ. ನನ್ನ ಮಗ ಮ್ಯಾಥ್ಸಲ್ಲಿ ವೀಕು ಅನ್ನೋರು ಇದನ್ನು ನೀವು ಯೂಸ್ ಮಾಡಿಕೊಂಡ್ರೆ ಎಬೋವ್ 60 ಅಂತೂ ಬಂದೇ ಬರುತ್ತೆ. ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ. ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋವನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಹಲೋ ವೀವರ್ಸ್, ನಾನಿವತ್ತು ಮ್ಯಾಥ್ಸಲ್ಲಿ ಸ್ಲೋ ಲರ್ನರು ಅಥವಾ ಮ್ಯಾಥ್ಸ್ ಅಂದರೆ ಭಯ, ಹೇಗೆ ಪಾಸ್ ಆಗಬೇಕು, ಅಟ್ಲೀಸ್ಟು ನಾನು 60 ಎಬೋ ತಗೊಳ್ಳೇಬೇಕು ಅನ್ನೋರು ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಏನಿಲ್ಲ, ನಾನು ಹೇಳೋ ಟ್ರಿಕ್ಸ್ನ ಯೂಸ್ ಮಾಡಿ, ನಾನು ಹೇಳೋದನ್ನು ಚೆನ್ನಾಗಿ ವರ್ಕೌಟ್ ಮಾಡಿ, ಆ ಚಾಪ್ಟರಲ್ಲಿ ಅಷ್ಟನ್ನು ಮಾತ್ರ ವರ್ಕೌಟ್ ಮಾಡಿ, ಅದು 100% ನಿಮಗೆ ಬಂದೇ ಬರುತ್ತೆ ಆ ಕ್ವಶನ್ಸು. ಅದು ಬಿಟ್ಟಿನ್ನೇನು ಇಲ್ಲ ರೀ. ಫಸ್ಟ್ ಇದಕ್ಕೆ ಪ್ರಿಪೇರ್ ಆಗಿ, ಇದಕ್ಕೆ ಪ್ರಿಪೇರ್ ಆದಮೇಲೆ ನೆಕ್ಸ್ಟ್ ರಿಮೈನಿಂಗ್ ಯಾವ್ದ್ಯಾವ್ದಿದೆ ಅದು ಆ ಒಂದು ಸಿಲೆಬಸ್ಗೆ ನೀವು ವರ್ಕೌಟ್ ಮಾಡ್ಕೊಂಡು ಬನ್ನಿ. ಫಸ್ಟ್ ಆಫ್ ಆಲ್ ಫಸ್ಟು ನಮಗೆ ಥಿಯರಮ್ಸು. ಥಿಯರಮ್ಸ್ ಅಂತ ಬಂದರೆ ಇಲ್ಲಿ BPT Thales theorem ಬರುತ್ತೆ, AA similarity ಬರುತ್ತೆ, ASA similarity ಬರುತ್ತೆ. ಈ ಮೂರು ಟ್ರಯಾಂಗಲ್ ಚಾಪ್ಟರ್ಗೆ ಸಂಬಂಧಪಟ್ಟಾಗೆ ಮೂರು ಥಿಯರಮ್, ಮೂರು ಥಿಯರಮ್ನಲ್ಲಿ ತ್ರೀ ಥಿಯರಮಲ್ಲಿ ನಿಮಗೆ ಒಂದಂತೂ 4 ಮಾರ್ಕ್ಸ್ಗೆ ಗ್ಯಾರಂಟಿಯಾಗಿ ಕೇಳ್ತಾರೆ, ಕೇಳಲೇಬೇಕು. ಇನ್ನು ನೆಕ್ಸ್ಟು ಸರ್ಕಲ್ಸ್ ಚಾಪ್ಟರಲ್ಲಿ ಎರಡೇ ಎರಡು ಟೂ ಥಿಯರಮ್ಸ್ ಇದೆ. ಅದರಲ್ಲಿ ಜಾಸ್ತಿ ಕೇಳೋದು ಫಸ್ಟ್ ಒನ್ನು. ಬಟ್ ನಾನು ಫಸ್ಟ್ ಒನ್ ಅಂತ ಹೇಳ್ತಿದ್ದೀನಿ ಅಂತ ಫಸ್ಟ್ ಒನ್ನೇ ಕಲಿಯೋಕ್ಕೆ ಹೋಗಬೇಡಿ. ಸೊ ಎರಡಕ್ಕೂ ಪ್ರಿಪೇರ್ ಆಗಿ, ಬೈ ಚಾನ್ಸ್ ಸೆಕೆಂಡ್ ಒನ್ ಬಂದುಬಿಟ್ರೆ ಅವಾಗ ನಮಗೆ ಲಾಸ್ ಆಗುತ್ತೆ. ಸೊ ನೀವು ಎರಡೂ ಕೂಡ ಕಲ್ತ್ಕೊಳ್ಳಿ. ಸೊ ಈಸಿ ಇದೆ ಎರಡೂ ಥಿಯರಮ್ಮು ಕೂಡ. ಸೊ ಇವೆರಡೂ ಥಿಯರಮ್ನ ಕಲ್ತ್ಕೊಂಡ್ರೆ 4 ಮಾರ್ಕ್ಸ್ ಕ್ವಶನಲ್ಲಿ ಒಂದು ಬರುತ್ತೆ, 3 ಮಾರ್ಕ್ಸ್ ಕ್ವಶನಲ್ಲಿ ಒಂದು ಬರುತ್ತೆ. ಇನ್ನು ನೆಕ್ಸ್ಟು ಇವೆರಡರಿಂದ ನಿಮಗೆ 7 ಮಾರ್ಕ್ಸು ಪಕ್ಕ ಬರುತ್ತೆ. ಇನ್ನು next chapter pair of linear equation in two variables. So ಇಲ್ಲೂ ಕೂಡ 6 ಮಾರ್ಕ್ಸ್ಗೆ ಈ ಚಾಪ್ಟರಲ್ಲಿ ಬರುವಂತಹ ಕ್ವಶನ್ನು. ಫಸ್ಟ್ ಒನ್ ಯಾವುದು? ಗ್ರಾಫು. ಗ್ರಾಫ್ ಆಲ್ರೆಡಿ ನೀವು ನೈನ್ತಲ್ಲೂ ಕಲ್ತಿದ್ದೀರಾ, ಟೆಂತಲ್ಲೂ ಕೂಡ ಆಲ್ರೆಡಿ ವರ್ಕೌಟ್ ಮಾಡ್ತಿದ್ದೀರಾ. ಇನ್ನೇನು ನಾವು ಹತ್ತಿರ ಇದ್ದೀವಿ ಮ್ಯಾಥ್ಸ್ ಎಕ್ಸಾಮ್ಗೆ, ನಾನೇನು ಕಲ್ತಿಲ್ಲ ಅಂತಂದರೆ ನೀವು ಆದಷ್ಟು ನಾನು ಹೇಳೋ ಪಾಯಿಂಟ್ಸ್ ಮಾತ್ರ ಕಲ್ತ್ಕೊಂಡ್ರೆ ಆರಾಮಾಗಿ 60 ಎಬೋ ಸ್ಕೋರ್ ಮಾಡ್ಬೋದು. ಸೊ ಇಲ್ಲಿ ಏನು 4 ಮಾರ್ಕ್ಸ್ ಒಂದು ಗ್ರಾಫ್ ಕೇಳ್ತಾರೆ, ಮತ್ತು ಒಂದು ಎಲಿಮಿನೇಷನ್ ಮೆಥಡ್ನ ಯೂಸ್ ಮಾಡ್ಕೋಬೇಕು. ಎಲಿಮಿನೇಷನ್ ಮೆಥಡ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಎಲಿಮಿನೇಷನ್ ಮೆಥಡ್ ಅಂತಲೇ ಕೊಟ್ಟಿರೋಲ್ಲ. So find out the linear equations ಅಂತ ಅಂದ್ಬಿಟ್ಟು ಒಂದು ಈಕ್ವೇಷನ್ಸ್ ಕೊಟ್ಟಿರ್ತಾರೆ. ಬಟ್ ಆದರೆ ಅದಕ್ಕೆ ನೀವು ಎಲಿಮಿನೇಷನ್ ಮೆಥಡ್ನ ಯೂಸ್ ಮಾಡಿ. ಅಕಸ್ಮಾತ್ ಪರ್ಟಿಕ್ಯುಲರಾಗಿ ಸಬ್ಸ್ಟಿಟ್ಯೂಷನ್ ಮೆಥಡ್ ಅಂತ ಕೇಳಿದ್ರೆ ನೀವು ಸಬ್ಸ್ಟಿಟ್ಯೂಷನ್ ಮೆಥಡ್ನ ಯೂಸ್ ಮಾಡಬೇಕಾಗುತ್ತೆ. ಬಟ್ ಅದೇನು ಜಾಸ್ತಿ ಕೇಳಲ್ಲ, ಎಲಿಮಿನೇಷನ್ ಮೆಥಡೇ ಕೇಳೋದು. ಸೊ ನೆಕ್ಸ್ಟು ರಿಯಲ್ ನಂಬರ್ಸಲ್ಲಿ ನಿಮಗೆ ಪ್ರೂವ್ that 3 marks ಅಥವಾ 2 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಸೊ ಅದು ಏನು ಅಂತಂದರೆ, root three is a irrational number, root two is a irrational number. ಇದು ಕೇಳಿದ್ರೆ ನಿಮಗೆ 3 ಮಾರ್ಕ್ಸ್ ಕ್ವಶನ್ನು. ಅಕಸ್ಮಾತ್ ಇದು ಕೇಳಲಿಲ್ಲ ಅಂತಂದರೆ, so two plus root three is a irrational numbers, one plus root three is a irrational numbers ಅಂತ ಪ್ರೂವ್ ಮಾಡಿ, ಅದು 2 ಮಾರ್ಕ್ಸ್ಗೆ ಕೇಳ್ತಾರೆ. ಸೊ ಎರಡೂ ಕೂಡ ವರ್ಕೌಟ್ ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ನಿಮಗೆ ಬಂದೇ ಬರುತ್ತೆ. ಇನ್ನು ಇದರಲ್ಲಿ ರಿಯಲ್ ನಂಬರ್ಸಲ್ಲಿ ಇನ್ನೂ ಒಂದು ಯಾವುದು ಅಂತಂದರೆ LCM, HCF ಯಾವ ರೀತಿ ಫೈಂಡ್ ಔಟ್ ಮಾಡೋದು, ಮತ್ತು ಪ್ರೈಮ್ ಫ್ಯಾಕ್ಟರ್ ಯಾವುದು, ಈ ರೀತಿ ಕ್ವಶನ್ಸ್ನ ಕೇಳ್ತಾರೆ. 2 ಮಾರ್ಕ್ಸ್ಗೂ ಕೇಳ್ತಾರೆ. ಇಲ್ಲದೇ ಇದ್ದರೆ ಎ ಬಿ ಮತ್ತು LCM ಕೊಟ್ಬಿಟ್ಟು find out the HCF ಅಂತ ಕೇಳ್ತಾರೆ. ಸೊ ಅಕಸ್ಮಾತು ಬಿ, HCF, LCMನ ಕೊಟ್ಬಿಟ್ಟು ಯಾವ ರೀತಿ ಬಿನ ಫೈಂಡ್ ಔಟ್ ಮಾಡೋದು ಹೇಗೆ, ಈ ರೀತಿ. ಬಟ್ ನಿಮಗೆ ಒಂದು ಫಾರ್ಮುಲಾ ನೆನಪಿರಲಿ, A into B is equal to HCF into LCM. ಈ ಫಾರ್ಮುಲಾ ಗೊತ್ತಾದರೆ, ಸೊ ಅಲ್ಲಿ ಯಾವ ಟರ್ಮ್ಸ್ ಕೊಟ್ಟಿರ್ತಾರೋ ಅದನ್ನು ಅಪ್ಲೈ ಮಾಡಿ, ಯಾವುದು ಕೊಟ್ಟಿಲ್ಲ ಅದನ್ನು ಫೈಂಡ್ ಔಟ್ ಮಾಡಿ, ಇಷ್ಟೇ ಇಲ್ಲಿ. ಸೊ ನೆಕ್ಸ್ಟು ಸ್ಟ್ಯಾಟಿಸ್ಟಿಕ್ಸು. ಸ್ಟ್ಯಾಟಿಸ್ಟಿಕ್ಸಿಂದ ನಿಮಗೆ ಮೀನು, ಮೋಡು, ಮೀಡಿಯನು ಮೂರಿದೆ. ಮೂರರಲ್ಲಿ ನಿಮ್ಗೆ ಎರಡಂತೂ ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಈ ಎರಡರಲ್ಲಿ ಆಪ್ಷನ್ ಮಾತ್ರ ಮಾಡಬೇಡಿ. ಸೊ ಆಪ್ಷನ್ ಮಾಡಿದ್ರೆ ಅಕಸ್ಮಾತ್ ಅಲ್ಲಿ ಇಲ್ಲದೇ ಇರೋದು, ನೀವು ಕಲೀದೇ ಇರೋದು ಬಂದು ಬಿಡೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನೀವೇನು ಮಾಡಬೇಕು ಅಂದರೆ ಮೀನು ಫೈಂಡ್ ಔಟ್ ಮಾಡೋದು ಕಲ್ತ್ಕೊಳ್ಳಿ, ಮೋಡ್ನ ಫೈಂಡ್ ಔಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ಸೊ 3 ಮಾರ್ಕ್ಸ್ ಅಂತೂ ಸಿಗುತ್ತೆ. ಇನ್ನು ನೆಕ್ಸ್ಟು ಅರ್ಥಮೆಟಿಕ್ ಪ್ರೋಗ್ರೆಷನ್. ಅಲ್ಲಿ ನಿಮಗೆ 2 marks question, a n find out ಮಾಡೋದು, a n is equal to a plus n minus one into d, ಅಥವಾ S n is equal to n by two into two a plus n minus one into d. So terms ಕೊಟ್ಟಿರ್ತಾರೆ, ಇಲ್ಲ AP ಕೊಟ್ಟಿರ್ತಾರೆ. ಅದನ್ನು ಅದರಲ್ಲಿ ಎ ಮತ್ತು ಡಿ ಎನ್ನನ್ನು ಫೈಂಡ್ ಔಟ್ ಮಾಡಿಬಿಟ್ಟು SN ಮತ್ತು ಎ ಎನ್ನ ಫೈಂಡ್ ಔಟ್ ಮಾಡೋದು 2 2 ಮಾರ್ಕ್ಸು. ಸೊ ಕೆಲವೊಂದು ಬಾರಿ ಎ ಎನ್ನು ಎಸ್ ಎನ್ಗೆ ಚಾಯ್ಸ್ ಕೊಟ್ಟಿರ್ತಾರೆ. ಇನ್ನು ಕೆಲವೊಂದು ಬಾರಿ ಎರಡೂ ಕೂಡ ಸಪ್ರೇಟ್ ಕ್ವಶನ್ಸ್ ಕೊಟ್ಬಿಟ್ಟಿರ್ತಾರೆ. 4 ಮಾರ್ಕ್ಸ್ಗೂ ಕೇಳೋದುಂಟು 2 2 ಮಾರ್ಕ್ಸ್ಗೆ. ಸೊ ಬೈ ಚಾನ್ಸ್ ಎರಡರಲ್ಲೂ ಆಪ್ಷನ್, ಬಟ್ ಆದರೆ ಒಂದಂತೂ ಪಕ್ಕ ಕೇಳೇ ಕೇಳ್ತಾರೆ. ಸೊ ಇನ್ನು ನೆಕ್ಸ್ಟ್ ಕ್ವಾಡ್ರಾಟಿಕ್ ಈಕ್ವೇಷನ್. ಕ್ವಾಡ್ರಾಟಿಕ್ ಈಕ್ವೇಷನಲ್ಲಿ ನಿಮಗೆ ನೇಚರ್ ಆಫ್ ರೂಟ್ಸ್ ಅಂದರೆ discriminant, delta is equal to b square minus 4ac. Delta is less than zero ಆದ್ರೇನು, delta is greater than zero ಆದ್ರೇನು, ಡೆಲ್ಟಾ ಈಕ್ವಲ್ ಝೀರೋ ಆದ್ರೇನು, ಅದು ಸೊಲ್ಯೂಷನ್ನು. ಮತ್ತು alpha plus beta is equal to minus b by a, ಮತ್ತು alpha beta is equal to c by a, ಇದಕ್ಕೆ ರಿಲೇಟೆಡ್ ಆಗಿ ನಿಮಗೆ ಕೇಳ್ತಾರೆ. ಇವೆರಡರಲ್ಲಿ ಒಂದು ಕೇಳ್ತಾರೆ. ಮತ್ತು ಫ್ಯಾಕ್ಟರೈಸೇಷನ್, ನೀವು ನೈನ್ತಲ್ಲೂ ಕೂಡ ಫ್ಯಾಕ್ಟರೈಸೇಷನನ್ನು ಆಲ್ಮೋಸ್ಟ್ ನೀವು ಸಾಲ್ವ್ ಮಾಡಿದ್ದೀರ ಪಾಲಿನಾಮಿಯಲ್ಸ್ ಚಾಪ್ಟರಲ್ಲಿ. ಸೊ ಅದೇ ಇಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. Next polynomials, zero of the polynomials. Zero of the ಪಾಲಿನಾಮಿಯಲ್ಸಲ್ಲೇ alpha plus beta is equal to minus b by ಅದೆಲ್ಲ ಬರೋದು. ಸೊ ಆಲ್ರೆಡಿ ಹೇಳಿದ್ದೀನಿ, 3 ಮಾರ್ಕ್ಸ್ ಕ್ವಶನ್ ಇದು. ಇಲ್ಲಿ find out zero of the polynomial alpha plus beta is equal to minus b by a, ಈ ರೀತಿನಾದರೂ ಕೇಳ್ಬೋದು ಒಂದು ಈಕ್ವೇಷನ್ ಕೊಟ್ಬಿಟ್ಟು. ಅಕಸ್ಮಾತ್ ಆಲ್ಫಾ ಸಮ್ ಆಫ್ ಝೀರೋಸ್ ಮತ್ತು ಪ್ರಾಡಕ್ಟ್ ಆಫ್ ಝೀರೋಸ್ ಕೊಟ್ಬಿಟ್ಟು ಈಕ್ವೇಷನ್ನ ಫಾರ್ಮ್ ಮಾಡಿ ಅಂತನಾದರೂ ಕೇಳಬಹುದು. ಎರಡರಲ್ಲಿ ಯಾವ್ದು ಕೊಟ್ಟರು ನೀವು ಫೈಂಡ್ ಔಟ್ ಮಾಡಿ. ನೆಕ್ಸ್ಟು ಕೋಆರ್ಡಿನೇಟ್ ಜಾಮೆಟ್ರಿಲಿ distance formula, mid point formula ಮತ್ತು ಸೆಕ್ಷನ್ ಫಾರ್ಮುಲಾಗೆ ಸಂಬಂಧಪಟ್ಟಾಗೆ ಎರಡರಲ್ಲಿ ಮೂರರಲ್ಲೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಸಲ 2 ಮಾರ್ಕ್ಸ್ ಡಿಸ್ಟೆನ್ಸ್ ಫಾರ್ಮುಲಾ ಕೇಳ್ಬೋದು, 3 ಮಾರ್ಕ್ಸ್ಗೆ ಸೆಕ್ಷನ್ ಫಾರ್ಮುಲಾ ಕೇಳ್ಬೋದು. ಬಟ್ ಅದೆಲ್ಲ ನನಗೆ ಓದೋಕ್ಕಾಗಲ್ಲ ಅಂತ ಅಂದರೆ ಅಟ್ಲೀಸ್ಟು ಡಿಸ್ಟೆನ್ಸ್ ಫಾರ್ಮುಲಾನಾದರೂ ಪ್ರಾಕ್ಟೀಸ್ ಮಾಡಿ. ಸೊ 2 ಮಾರ್ಕ್ಸಿಗೆ ಕೇಳ್ತಾರೆ. ಇನ್ನು ನೆಕ್ಸ್ಟು ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮಲ್ಲಿ ನೀವು ಫಾರ್ಮುಲಾ ಚಾರ್ಟ್ನ ಚೆನ್ನಾಗಿ ಕಲ್ತ್ಕೊಂಡ್ರೆ 2 ಮಾರ್ಕ್ಸ್ ಅಂತೂ ಪಕ್ಕ ಬರುತ್ತೆ. ನೀವು ಫಾರ್ಮುಲಾಗಳನ್ನ ಚೆನ್ನಾಗಿ ಕಲ್ತ್ಕೊಂಡ್ರೆ ನಿಮಗೆ ನಿಮ್ಮ ಜೇಬಲ್ಲಿ ನೀವು ಅಟ್ಲೀಸ್ಟ್ 4 ಮಾರ್ಕ್ಸ್ ಆದರೂ ಬಂದೇ ಬರುತ್ತೆ ಕಣ್ರಿ. ಇನ್ನು ಪ್ರಾಬಬಿಲಿಟಿಯಲ್ಲಿ ಫಸ್ಟು ನೀವು ಏನು ಮಾಡಬೇಕು ಅಂತಂದರೆ ಫಾರ್ಮುಲಾ ಚೆನ್ನಾಗಿ ಕಲ್ತ್ಕೋಬೇಕು. P of E is equal to N of E by N of S ಅಂತ ಅಂದ್ಬಿಟ್ಟು ಆ ಫಾರ್ಮುಲಾನ ಚೆನ್ನಾಗಿ ಕಲ್ತ್ಕೊಳ್ಳಿ. ಯಾವುದೇ ಪ್ರಾಬಬಿಲಿಟಿಗೆ ಸಂಬಂಧಪಟ್ಟಾಗ ಬಂದರೆ ಫಸ್ಟ್ ಫಾರ್ಮುಲಾನ ಹಾಕ್ಬಿಡಿ. ಫಾರ್ಮುಲಾನಾದರೂ ಬರೆದ್ರೆ at least half marks 1 marks ಆದರೂ ಕೊಡ್ತಾರೆ. ಆಮೇಲೆ ನೀವು ಅಪ್ಲೈ ಮಾಡಿ, ಅದು ಈಸಿನೇ. ಸೊ ನೆಕ್ಸ್ಟು ಟ್ರಿಗ್ನೋಮೆಟ್ರಿ. ಟ್ರಿಗ್ನೋಮೆಟ್ರಿಲಿ ಆ ಟ್ರಿಗ್ನೋಮೆಟ್ರಿಕ್ ಟೇಬಲ್ ಕಲ್ತ್ಕೋಬೇಕು. ಆ ಟ್ರಿಗ್ನೋಮೆಟ್ರಿಕ್ ಫಾರ್ಮುಲಾ ಕಲ್ತ್ಕೊಂಡ್ರೆ ಅದರಲ್ಲೊಂದು 2 ಮಾರ್ಕ್ಸ್ ಆರ್ 1 ಮಾರ್ಕ್ಸು, ಮತ್ತು 3 ಮಾರ್ಕ್ಸ್ ಕ್ವಶನಲ್ಲೂ ಕೂಡ ಆ ಫಾರ್ಮುಲಾ ಅಪ್ಲೈ ಮಾಡೋದು ಕೇಳಿರ್ತಾರೆ. ಅಲ್ಲೂ ಅದ್ರ ವ್ಯಾಲ್ಯೂಗಳನ್ನ, ಆ ಟೇಬಲ್ ರೇಷಿಯೋನ, ಏನು ಆ್ಯಂಗಲ್ನ ನೀವು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಅಲ್ಲೂ ಕೂಡ ಒಂದೊಂದು ಮಾರ್ಕ್ಸ್ ಬಂದರೂ ಕೂಡ ನಿಮಗೆ ಯೂಸ್ ಆಗುತ್ತೆ. ಸೊ ಇಷ್ಟು ಸೇರಿ ಒಂದು 40 ಮಾರ್ಕ್ಸು. ನಾನು ಇಲ್ಲಿರೋದಲ್ದೇ ಎಕ್ಸ್ಟ್ರಾ 5 ಮಾರ್ಕ್ಸ್ ನಾನು ಅಲ್ಲಲ್ಲೇ ಆ್ಯಡ್ ಮಾಡಿದ್ದೀನಿ, ಬಟ್ ಇಲ್ಲಿ ನಾನು ಬರೆದಿಲ್ಲ. ಏನು ಇಲ್ಲಿ 35 ಮಾರ್ಕ್ಸ್ ಹೇಳಿದ್ದಾರೆ, ನೀವು 40 ಅಂತ ಕನ್ಫ್ಯೂಸ್ ಆಗೋದೇನು ಬೇಡ. ನಾನು ಮಧ್ಯ ಮಧ್ಯೆ ಬೇರೆ ಬೇರೆದು ಕೂಡ ನಾನು ಆ್ಯಡ್ ಮಾಡಿದ್ದೀನಿ, ಬಟ್ ಇಲ್ಲಿ ನಾನು ರೈಟಿಂಗಲ್ಲಿ ತೋರಿಸಿಲ್ಲ. ಇಷ್ಟು ಓದ್ಕೊಳ್ಳಿ, ಯಾವುದೇ ಮ್ಯಾಥ್ಸು ಭಯ ಅನ್ನೋದನ್ನು ಬಿಟ್ಬಿಡಿ. ಇಲ್ಲಿ 40 ಮಾರ್ಕ್ಸ್ ಬಂದರೆ ಅಲ್ಲಿ 20 ಆರ್ 19 ಅಂತೂ ಬಂದೇ ಬರುತ್ತೆ. ಇನ್ನು ನಾನು MCQ ನಾನು ಆಲ್ರೆಡಿ 12 ಕ್ವಶನ್ಸ್ನ ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಅಟ್ಲೀಸ್ಟು 8 MCQ ಅಲ್ಲಿ 7 MCQ ಅಂತೂ ಅದರಲ್ಲೇ ಕೇಳ್ತಾರೆ, ಆ ರೀತಿ ಆ ಮೆಥಡೇ ಕೇಳ್ತಾರೆ. ಸೊ ಯೂಸ್ ಮಾಡ್ಕೊಳ್ಳಿ. ಅಲ್ಲೊಂದು 8 ಮಾರ್ಕ್ಸು, ಇಲ್ಲೊಂದು 40 ಮಾರ್ಕ್ಸು, 48 ಆಗ್ತು. ಮತ್ತು ಅಸೈನ್ ಇದು ಆ್ಯಕ್ಟಿವಿಟಿಗೆ ಸಂಬಂಧಪಟ್ಟಾಗೆ ನಿಮ್ಗೆ ಅಲ್ಲೇ 20 ಮಾರ್ಕ್ಸ್ ಬಂದಿರುತ್ತೆ. ಎಬೋವ್ 60 ಮೇಲೆ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಏನಕ್ಕೆ ಭಯ?
ನೋಡಿ, ನಿಮ್ಗೆ ಯೂಸ್ ಆಗುವಂತಹ ವಿಡಿಯೋ. Please, please, please follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಕೊಡಿ. All the best, my dear students. Best of luck in your examination. Thank you. Thank you for watching my video.